ಹಾಯ್ ಫ್ರೆಂಡ್ಸ್, ಅವಲಕ್ಕಿ ಮತ್ತು ರವೆ ರೊಟ್ಟಿ ಮಾಡೋಣ ಇವತ್ತು. ತುಂಬ ಈಸಿಯಾಗುತ್ತೆ. ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಸರಿ ಆದರೂ ವಾಶ್ ಮಾಡ್ಕೋಬೇಕು. ರವೆನೂ ಸಹ ಹಾಗೆ ವಾಶ್ ಮಾಡ್ಕೋಬೇಕು. ನಾನು ಅವಲಕ್ಕಿಗೆ ಒಂದು ಕಪ್ಪಷ್ಟು ಮೊಸರು ಸೇರಿಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚಿ ನೆನೆಯೋಕೆ ಇಡ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ನೆಂದರೆ ಸಾಕು. ರವೆನೂ ಸಹ ಹಾಗೆ ವಾಶ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಒಂದು ಸರಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ಇಪ್ಪತ್ತು ನಿಮಿಷ ನೆನೆಯೋಕ್ಕಿಡಬೇಕು. ಒಂದು ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಅವಲಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ, ರವೆನೂ ಸಹ ಚೆನ್ನಾಗಿ ನೆಂದಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ಬೋದು. ನಾನು ಒಂದು ಜಾರ್ಗೆ ಅವಲಕ್ಕಿ ಸೇರಿಸ್ಕೊಂಡು ಇದು ಆಪ್ಷನಲ್ಲು ಒಂದು ಐದರಿಂದ ಆರು ಗೋಡಂಬಿ ಸೇರಿಸ್ಕೊಳೋದು. ಬೇಕಂದರೆ ಸೇರಿಸ್ಕೊಬೋದು, ಇಲ್ಲಾಂದರೆ ಬೇಡ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿರೋ ಅಂಥ ಮಿಶ್ರಣನ ಇವಾಗ ನಾನೊಂದು ಬೌಲ್ಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕಿವಾಗ ನೆಂದಿರೋ ರವೆ ರವೆ ತುಂಬ ಸಾಫ್ಟಾಗಿ ನೆಂದಿದೆ. ಇದಕ್ಕೆ ತುರಿದಿಟ್ಕೊಂಡಿರೋ ಕ್ಯಾರೆಟು, ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಟಿರೋ ಈರುಳ್ಳಿ, ಈರುಳ್ಳಿ ತುಂಬ ಸಣ್ಣದಾಗಿ ಹೆಚ್ಕೋಬೇಕು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ತುರಿದಿಟ್ಕೊಂಡಿರೋ ಆಲೂಗೆಡ್ಡೆನ ನೀರು ಹಿಂಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇದೆಲ್ಲ ನೀರು ಬಿಟ್ಕೊಂಡ್ರೆ ತೆಳುವಾಗ್ಬಿಡುತ್ತೆ, ಅದಕ್ಕೋಸ್ಕರ. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಮಿಕ್ಸ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ, ಒಂದು ಎರಡರಿಂದ ಮೂರು ನಿಮಿಷ. ನಿಧಾನವಾಗಿ ನೀಟಾಗಿ ನೋಡಿ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ನಾನು ಇದಕ್ಕೆಲ್ಲ ನೀರೆಲ್ಲ ಏನು ಸೇರಿಸಿಲ್ಲ, ಅದೇ ಕನ್ಸಿಸ್ಟೆಂಟಿಯಾಗಿ ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಗ್ಯಾಸ್ ಮೇಲೆ ಒಂದು ತವ ಇಟ್ಕೊಂಡು ರೊಟ್ಟಿನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇದು ತೆಳುವಾಗಿ ಹಾಕಬೇಕಾಗಿಲ್ಲ, ನಾವು ಮಾಡ್ತಿರೋದು ರೊಟ್ಟಿ, ಅದರಿಂದ ಮಂದ ಮಂದಾಗೆ ಇರಬೇಕು. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡು ಇದನ್ನ ಇವಾಗ ಮಗ್ಚಿ ಹಾಕ್ಕೊಳ್ಳೋಣ.
ಮುಚ್ಚಾಕಾದ್ಮೇಲೆ ಅದನ್ನು ಸಹ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಇದೇ ಥರ ಎಲ್ಲ ರೊಟ್ಟಿಗಳ್ನು ಸುಟ್ಕೋಬೇಕು. ಇದು ಇನ್ಸ್ಟೆಂಟಾಗಿ ರೆಡಿ ಆಗೋವಂಥ ರೆಸಿಪಿ, ನೆನೆಸ್ಬೇಕಾಗಿಲ್ಲ, ಏನಿಲ್ಲ, ತುಂಬ ರುಚಿಯಾಗಿರುತ್ತೆ. ಶೇಂಗಾ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿದೆ ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.